Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲೇ ಇದಕ್ಕೆ ಹೊಸಕೆರೆಗೆ ಪ್ಲಾಟಿಗೆ ತುಂಬ್ಕೆ ಬಂದಿದ್ವಿ. ಇವಾಗ ಇಲ್ಲಿಂದ ಹರಿಯಬ್ಬೆ ಹೋಗ್ರಿ ಅಂತಂದ್ರೆ ಧರ್ಮಪುರದ ಹತ್ರ ಮತ್ತೊಂದು 10 ಕಿಲೋಮೀಟರ್. ಸರಿಯಾಗಿ ಅಡ್ರೆಸ್ ಹಾಕಿಲ್ಲ, ಏನಿಲ್ಲ. ಅಡ್ರೆಸ್ ಹಾಕಿದ್ರೆ ನಾವು ರಾತ್ರಿ ಹೋಗ್ತಿದ್ವಿ. ಈ ರೋಡ್ ಐತಂದ್ರೆ ಗುರು ಕಚ್ಚಡ ರೋಡು, ಟ್ರ್ಯಾಕ್ಟರ್ನ ಓಡಾಡಕ್ ಲಾಯಕ್ಕಿಲ್ಲ ಅಂತ ರೋಡ್ ಇದು. ನಾವು ಬಂದಿರೋ ರಾತ್ರಿ ಪರಶುರಾಂಪುರದಿಂದ. ನಾವು ಫಸ್ಟ್ ಹೇಳಿದ್ರೆ ನಾವು ನಾಗಪ್ಪಳ್ಳಿ ಗೇಟಿಂದ ಸೀದಾ ಅಮರಾಪುರ ಹೋಗಿ ಧರ್ಮಪುರ ಹೋಗಿ ಹೋಗ್ತಿದ್ವಿ. ಏನೋ ಇಲ್ಲಿ ರೋಡ್ ಚೆನ್ನಾಗೈತೆ ಅಂತ ಬಂದ್ರೆ ರೋಡ್ ಹಾಗೆ ಸುತ್ತ ಗುಂಡಿ ಅಂದ್ರೆ ಗುಂಡಿ. ಇಲ್ಲಿ ಬಂದ್ಮೇಲೆ ಇವಾಗ ಹೇಳ್ತಾರೆ ನಮಗೆ ಮೇನ್ ಸೈಡ್ ಬೇಡ, ಅಲ್ಲಿ ಹರಿಯಬ್ಬೆ ಹೋಗ್ರಿ ಅಂತ ಹೇಳಿ. ಮತ್ತೆ ಇವಾಗ ಧರ್ಮಪುರ ಹೋಗಿ ಧರ್ಮಪುರದಿಂದ ಹರಿಯಬ್ಬೆ ಹೋಗೋಣ. ಅಲ್ಲಿ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಮ್ಮ ಹಿಂದೆ 4 ಗಾಡಿ ಬರ್ತಾ ಇದಾವ್ ನೋಡಿ, ಅವ್ರಿಗೆ ಯಾರಿಗ್ ಗೊತ್ತಿಲ್ಲ. ಹರಿಯಬ್ಬೆ ನನಗ್ ಗೊತ್ತು, ಯಾಕಂದ್ರೆ ಅಲ್ಲಿ ನಮ್ಮ ತಮ್ಮ ಹಾಸ್ಟೆಲ್ ಓದೋದು, ಹಂಗಾಗಿ ಹರಿಯಬ್ಬೆ ಗೊತ್ತು. ಅದು 8 ಕಿಲೋಮೀಟರ್ ಅಂತಾರೆ, ಒಂದು 20 ಕಿಲೋಮೀಟರ್ ಐತಿ ಹಿರಿಯೂರ್ ಕಡೆಗೆ. ನೋಡೋಣ, 8ರಿಂದ 10 ಕಿಲೋಮೀಟರ್ ಅಂತಾರೆ, ಎಷ್ಟು ಕಿಲೋಮೀಟರ್ ಆಗುತ್ತೋ ಹೋದಾಗ್ಲೇ ಗೊತ್ತಾಗೋದು. ನಮ್ಮಿಂದ ಎಲ್ಲ ಸಹ ಹಾಲಿಗೆ ಬರ್ತಿದಾರೆ ನೋಡಿ ಗಾಡಿಗಳು. ತೋರಿಸ್ತೀನಿ, ಅಲ್ಲಿ 4 ಗಾಡಿ ಇರೋದು, ಶಿವಮೊಗ್ಗದ 2 ಮತ್ತೆ ಕೋಲಾರ ಗಾಡಿ 1, ಮಹಾರಾಷ್ಟ್ರ ಗಾಡಿ ಎಲ್ಲ ಹೋಗ್ಬಿಟ್ಟತೆ ಬಂದಿಲ್ಲಿಂದ. PD ಕೋಟೆ ಅಂತ ಗುರು, ಯಾವ್ದೋ 5 ಕಿಲೋಮೀಟರ್ ಐತೆ ಧರ್ಮಪುರದಿಂದ. ಎಷ್ಟು ಕಿಲೋಮೀಟರ್ ಐತೆ ಗೊತ್ತಿಲ್ಲ. ಹೋಗೋಣ ಬನ್ನಿ, ಅಲ್ಲೋಗಿ ಪ್ಲಾಂಟ್ ಹಾಕ್ತೀವಿ. ನೋಡಿ ಹಳ್ಳಿ ರೋಡ್ ಇದು, ಹೆಂಗೈತೆ ರೋಡ್ ಇದು. ಇದು ಧರ್ಮಪುರ ಟು ಇದು ಪರಶುರಾಂಪುರ ಓಡಾಡೋ ರೋಡ್ ಗುರು. ಈ ರೋಡ್ನಾಗ ಜನಗಳು ಹೆಂಗ್ ಓಡಾಡ್ತಾರೋ ಏನೋ ದೇವ್ರಿಗೆ ಗೊತ್ತು. ಇಲ್ಲ ನಾವು ಸ್ವಲ್ಪ ನೋಡಂಗೈತೆ. ನಾವ್ ರಾತ್ರಿ ಬಂದಿದ್ದು ಇತ್ತು ಅಂದ್ರೆ ರೋಡ್ ನ್ಯಾಷನಲ್ ಹೈವೇ ಗುರು, ಆ ತರ ರೋಡ್ ಎಲ್ಲಿ ನೋಡ್ಲಿಲ್ಲ ನಾನು. ಭಾರಿ ರೋಡು ಗುರು, ಎಕ್ಸ್ಟ್ರಾ ಗೇರ್ನಾಗ ಬರ್ಬೇಕು ಅಂತ ರೋಡು. ಹೋಗ್ತಾ ಇದೀನಿ, ನಿಮ್ ಹಿರಿಯರ್ನೇ ಕಾಣ್ತಿದ್ರೆ ಗಾಡಿಗೂ ಬರ್ತಿರೋದು. ಲೊಕೇಶನ್ ಸೂಪರ್ ಐತಿ ಇಲ್ಲಿ. ಅಲ್ಲಿ ಹೆಂಗೈತೆ ಇನ್ನೂ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಎಲ್ಲ ವ್ಯವಸ್ಥೆ ಐತೆ ಅಂತ ಹೇಳಿದಾನೆ. ವ್ಯವಸ್ಥೆ ಅಂದ್ರೆ ಸ್ನಾನ ಮಾಡೋಕೆ, ಗಾಡಿ ತೊಳಿಯಕ್ಕೆ ಎಲ್ಲದಕ್ಕೈತೆ. ಅಲ್ಲಿಗೆ ಹೋದೈತಿ ಫಸ್ಟು ಗಾಡಿ ತೊಳಿಯೋಣ, ಗಾಡಿ ಅಲ್ಲ ಇದು ಫಸ್ಟ್ ಅಡುಗೆ ಮಾಡಮ್ಮ, ಆಮೇಲೆ ಸಾಮಾನೆಲ್ಲ ಇಳಿಸಿ ಗಾಡಿ ಒಳಗೆ ಫುಲ್ ಧೂಳಾಗ್ಬಿಟ್ಟತೆ, ಕ್ಲೀನ್ ಮಾಡೋಣ ಒಂದ್ಸಲಿ. ಗಾಡಿ ಬಂದಾಗ್ಲಿಂದ ನಾನು ಒಳಗೆ ನೀರೇ ಹೊಡ್ಸಿಲ್ಲ, ಸೆನ್ಸರ್ ಏನೋ ಹಾಕ್ಬಿಡ್ತಾವಂತೇಳಿ. ಇವಾಗ ಹೋಗಿ ತೊಳೆಯೋಣ, ಅಲ್ಲಿಗೆ ಹೋದ್ಮೇಲೆ ಸಿಗೋಣ ಬನ್ನಿ.
ನೋಡಿ ಇವಾಗ ಹಿಟಾಚಿ ಬಂದೈತೆ, ಅನ್ಲೋಡ್ ಮಾಡ್ತೈತೆ. ಹಿಟಾಚಿ ಎಲ್ಲ ಗುರು ಕ್ರೈನು. ಇದು ಹಿರಿಯೂರಿಂದ ಬಂದಿರೋದು. ಫಸ್ಟ್ ನಾನೇ ಬಂದಿದ್ದಲ್ಲ, ಅದಕ್ಕೆ ಫಸ್ಟ್ ನಂದೇ ಖಾಲಿ ಮಾಡ್ತಿರೋದು. ಅದು ಪಾಗೋಡ ಗಾಡಿ ಇನ್ನೊಂದು ಹಿಂದ್ಗಡೆ ಇದೆ, ಅದು ಸೆಕೆಂಡ್ ಇರೋದು. ಅದಾದಮೇಲೆ ಶಿವಮೊಗ್ಗ ಗಾಡಿ ಎರಡು ಖಾಲಿ ಮಾಡೋದು. ಫಸ್ಟ್ ನಮ್ಮ ಎರಡು ಖಾಲಿ ಮಾಡೋದು. ಅವ್ರು ಆರಾಮಾಗಿ ಖಾಲಿ ಮಾಡಲಿ, ನಾವು ಸ್ನಾನ ಗೀನ ಮಾಡಿ ಗಾಡಿ ಕ್ಲೀನ್ ಮಾಡೋಣ. ನೋಡಿ ಹೆಂಗೆ ಇಳಿಸ್ತಿದ್ದಾರೆ ಗುರು. ಒಂಚೂರು ಯಾಮಾರಿದ್ರು ಇವು ಕ್ಯಾಬಿನ್ ಉಲ್ಟಿ ಕ್ಯಾಬಿನ್ ಮೇಲೆ ಐತೆ, ಆ ಕಡೆಗೆ ಬೀಳವು. ನಾವು ಹೆಂಗೆಂಗೋ ಹುಷಾರಾಗಿ ಬಂದ್ವಿ. ಗಾಡಿ ತೊಳೆಯೋಣ ಬನ್ನಿ.
ಲೋಡ್ ಮಾಡಿ ನಿಲ್ಸಿದ್ವಿ, ಒಂದು ಸ್ವಲ್ಪ ತೊಳೆದ್ವಿ. ಗಾಡಿ ಏನು ಪೂರ್ತಿ ತೊಳೆದಿಲ್ಲ. ಗಾಡಿ ನಂಬರು, ಬ್ರೇಕ್ ಲೈಟು, ಹಿಂದೆ ಹೆಸರು ಮತ್ತು ಸೈಡಿಗೆ ಹೆಸರು, ಸೈಡ್ನಾಗ ನೋಡಿ. ಇಷ್ಟೇ ತೊಳೆದಿತ್ತವು. ಸ್ವಲ್ಪ ಶೇಪ್ ತೊಳೆದೀನಿ. ಇನ್ನು ಮಣ್ಣು ಕ್ಲೀನ್ ಮಾಡ್ತಾ ನಾನು. ಒಳಗೆ ಒಂದು ಸ್ವಲ್ಪ ಧೂಳಿತ್ತು, ಒಳಗೆ ಕ್ಲೀನ ಮಾಡಿರಲಿಲ್ಲ ನಾವು. ಗಾಡಿ ಬಂದಾಗಲಿದ್ದ ನೀರೇ ಹೊಡೆದಿದ್ದಿಲ್ಲ ಒಳಕ್ಕೆ, ಇವಾಗ ನೀರು ಹೊಡೆದಿವಿ ನೋಡಿ. ಶೇಪ್ ಹೆಂಗೆ ಕಾಣ್ತಿದೆ ನೋಡಿ, ತೊಳೆದಿರೋದಕ್ಕೆ ಸಖತ್ತಾಗಿ ಕಾಣ್ತೈತೆ. ಗ್ರಿಲ್ ಬಿಚ್ಚಿ ಮುಚ್ಚಿಬಿಟ್ಟಿದ್ನಿ, ಅದು ಮೀಸೆ ಹಾಕೋಣ ಅಂತೇಳಿ. ಇವಾಗ ಇನ್ನೇನು ರಿಸೀವ್ಡ್ ಇಸ್ಕೊಂಡು ಹೊರಟದೆ ಹೋಗ.
ಸ್ನಾನ ಗೀನ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಹೊಲ್ಟ್ವಿ. ಇನ್ನೇನು ಹೋಗೋದೆ. ದುರ್ಗ ಕೆಂಪಿ ಹೋಗಿ ಒಂದ್ ಜೊತೆ ಹೌಸಿಂಗ್ ಟೈರ್ ಕೊಡ್ತೀನಿ ಅಂತ ಹೇಳಿದ್ರು ನಮ್ಮ ಮಾಲಕರು. ಕೇಳೋಣ, ಇವಾಗ ಕೊಡ್ತಾರ ನಾಳೆ ಕೊಡ್ತಾರ ಅಂತೇಳಿ. ಇವಾಗ ಕೊಟ್ರೆ ಹಾಕ್ಸಿ ನಿಲ್ಸೋಗೋದು, ಇಲ್ಲಾಂದ್ರೆ ನಾಳೆ ಬಂದು ಹಾಕ್ಯಣದು. ಇವಾಗ ಏನೇನು ಹೊಲ್ಟದೆ. ಒಂದ್ ಸ್ವಲ್ಪ ಮಿರರ್ ಹೋಗ್ತದೆ ಆ ಕಡೆ. ಅದು ಎಲ್ಲಿ ಬಂದ್ವಿ ನೋಡಿ ಖಾಲಿ ಮಾಡಕ್ಕೆ. ಇದು ಯಾವ್ದೋ ಟ್ಯಾಕ್ಟ್ರಿ ಅಡ್ಡ ಬಂತು, ಇಲ್ಲಾಂದ್ರೆ ಹೋಗ್ತಿದ್ವಿ ರೋಡ್ನಕ್ಕೆ. ನೋಡಿ, ಇದು ವೈರ್ ಬಂಡ್ಲು. ಇವರು ಇಲ್ಲಿಂದ ಪ್ಲಾಂಟಿಗೆ, ಪ್ಲಾಂಟಿಂದ ಎಳ್ಕೊಂಡು ಹೋಗ್ತಾರೆ ಡೋರಕ್ಕೆ. ಅಲ್ಲಿ ಇಲ್ಲಿ ಹಾಕ್ತಾರೆ ಇವರು. ಇನ್ನ ಮೂರು ಗಾಡಿ ಅದಾವೆ. ನಮ್ದು ಖಾಲಿ ಮಾಡಿ ಊಟಕ್ಕೆ ಹೋದ್ರು. ನಾವು ಅಷ್ಟೊತ್ತಿಗೆ ಸ್ನಾನ ಗೀನ ಮಾಡಿ ಗಾಡಿ ಗೀಡಿ ಎಲ್ಲ ತೊಳ್ಕೊಂಡು ಹೊರಟ್ವಿ. ಹೋದೆ ನೋಡಿ, ಸಿಂಗಲ್ ರೋಡು. ಲಾರಿ ಎಷ್ಟು, ಲಾರಿ ಹೋಗಕ್ಕೆ ಜಾಗ ಎಷ್ಟು ಬೇಕು ಅಷ್ಟೇ ಇರೋದು. ಬೈಕ್ ಬಂದ್ರೆ ಜಾಗ ಇಲ್ಲ ನೋಡಿ. ಅಲ್ಲಿ ಹೊಲಕ್ಕೆ ಹೋಗೋ ದಾರಿ ಪಾಪ, ಮತ್ತೆ ಇನ್ನು ಹೆಂಗಿರ್ತತೆ ಹೇಳ್ರಿ. ಹಿಂಗೆ ಇರೋದೇ ಇದೇ ಚೆನ್ನಾಗೈತೆ. ಮೇನ್ ರೋಡ್ ಏನು ದೂರ ಇಲ್ಲ, 1 ಕಿಲೋಮೀಟ್ರ್ ಒಳಗೆ ಐತೆ ಅಷ್ಟೇ. ಮೇನ್ ರೋಡ್ಗೆ ಹೋಗಿ ಟೀ ಕುಡ್ದಿಲ್ಲ ಏನಿಲ್ಲ. ಫಸ್ಟು ತಲೆ ಕೆಟ್ಟೋಗ್ಬಿಟ್ಟತೆ, ಟೀ ಕುಡಿಬೇಕು. ಬೆಳಿಗ್ಗೆಯಿಂದ ಟೀ ಇಲ್ಲ, ಏನೇನಿಲ್ಲ. ಸೀದಾ ಬಂದು ಇಲ್ಲಿ ಪ್ಲಾಂಟಿಗೆ ನಿಂತ್ಕೊಂಡ್ವಿ. ಆ ಕಡೆ ಹೋದ್ವಿ, ಅಲ್ಲಿ ಬರೋದಾರೆ ಕುಡ್ಕೊಂಡೇ ಬರಲಿಲ್ಲ ನಾವು. ರೋಡ್ ಪಕ್ಕದಾಗ ಐತೇನ ಅಂತ ಕೇಳಿದ್ರೆ ಅವರು ರೋಡ್ ಪಕ್ಕ ಅಂತ ಹೇಳಿದ್ರು. ನಾವು ಬಂದ್ವಿ. ಇದು ಖಾಲಿ ಆಗ್ತಿದೆ ನೋಡಿ ಪಾಗೋಡ ಗಾಡಿ. ಇದೇ ಗಾಡಿಯಲ್ಲಿ ಡೀಸೆಲ್ ಟ್ಯಾಂಕ್ ಹೊಡೆದಿದ್ದು, ಕ್ಯಾಪ್ ಹೊಡೆದಿದ್ರು. ಸದ್ಯ ಡೀಸೆಲ್ ಇರಲಿಲ್ಲ. ಒಂದು 5ರಿಂದ 6 ಲೀಟ್ರ್ ಎಳ್ಕೊಂಡು ಹೋಗ್ಯಾರ ಅಂತ ಹೇಳಿದ್ರು ಇವಾಗ ಕೇಳಿದಾಗ. ಯಾಕಂದ್ರೆ ಒಂದು ಸ್ವಲ್ಪ ಇತ್ತು, ಸ್ವಲ್ಪ ಇದ್ರೆ ಕೆಳಗಿರ್ತದ, ಪೈಪಿಗೆ ಎಳಿಯಕ್ಕೆ ಬರಲ್ಲ. ಒಂದು 4-5 ಲೀಟ್ರ್ ಎಳ್ಕೊಂಡು ಹೋಗಿದ್ದಾರೆ. ನಮ್ಮ ಗಾಡಿ ಇದ್ದಿದ್ರೆ ನಮ್ಮ ಗಾಡಿ ಫುಲ್ ಹಬ್ಬ ಮಾಡಿಬಿಡೋರು. ನಾವು ಫುಲ್ ಟ್ಯಾಂಕ್ ಮಾಡಿದ್ವಿ. ಶೇಂಗಾ ಬಂದವೇನ ಕಣವಿ.
ಇನ್ನೂ ಬಂದಿರಲ್ಲ, ಶೇಂಗಾ ಕೀಳೋಣ ಅಂತ ನೋಡಿದ್ರೆ ಇನ್ನೂ ಬಂದಿಲ್ಲ. ಇಲ್ಲೇ ಹೊಲದ ಪಕ್ಕದಾಗೆ. ಬನ್ನಿ, ಮೇನ್ ರೋಡ್ಗೆ ಹೋಗಿ ಸಿಗೋಣ. ಫಸ್ಟ್ ಟೀ ಕುಡಿಯೋಣ, ಆಮೇಲೆ ಉಳ್ದದ್ ಕೆಲಸ. ನಮ್ಮ ಮುಂದೆ ಹೋಗ್ತಿದೆ ನೋಡಿ ಗಾಡಿ ಇದು. ಈಗ ಗಾಡೀಲಿ ನಮ್ಮ ಸಬ್ಸ್ಕ್ರೈಬರ್ ಇರ್ಬೇಕು ಮೋಸ್ಟ್ಲಿ. ಇದು ಗಾಡಿ ದುರ್ಗದಾಗಿತ್ತು, ಯಾರು ತಗೊಂಡೋಗಿದ್ರೋ ಗೊತ್ತಿಲ್ಲ. ದುರ್ಗದಾಗಿದ್ರೆ ಕಲರೇ ಚೇಂಜ್ ಆಗ್ಬಿಡೋದು. ಮುಂದೆ ಟೀ ಕುಡಿಯೋಣ ಬರ್ರಿ ಅಂತ ಹೇಳಿದ್ದೀನಿ, ಅಲ್ಲಿ ಬಂದ್ಮೇಲೆ ತೋರಿಸ್ತೀನಿ ಬನ್ನಿ. ಇವ್ರನ್ನ ಮೀಟ್ ಮಾಡಿದ್ದಕ್ಕೆ ಭಾಳ ಖುಷಿ ಆಯ್ತು. ಅಣ್ಣ ಫುಲ್ ಖುಷಿಯಾಗಿದ್ರು ನೋಡಿ. ಇಲ್ಲಿ ಟೋಲ್ ಗೇಟ್ ಹತ್ರ ಇಬ್ಬರು ನಿಲ್ಲಿಸಿ ಜೊತೆಗೆ ವಿಡಿಯೋ ತಕೊಂಡು ಮಾತಾಡ್ತಾ ಇದೀವಿ. ಇವ್ರು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ, ಹಿರಿಯೂರರು ಅಕ್ರಮಣ ಅಂತೇಳಿ. ಇವರದೇ ಗಾಡಿ ನಾವು ವಿಡಿಯೋ ಮಾಡಿದ್ದು. ಇವಾಗ ಬರ್ತಿರೋದು ಇವ್ರದೇ ನೋಡಿ ಗಾಡಿ. ಮಾತಾಡ್ಸ್ಕೊಂಬಂದ್ವಿ, ಚೆನ್ನಾಗಿತ್ತು. ಭಾಳ ಚೆನ್ನಾಗಿ ಮಾತಾಡಿದ್ರು ಅಣ್ಣ, ಭಾಳ ಖುಷಿ ಆದರು. ಇವ್ರು ನೋಡಿ ಎಷ್ಟು ನಗ್ತಿದ್ದಾರೆ ನಾವು ವೀಡಿಯೋ ಮಾಡ್ತಿರೋದಕ್ಕೆ. ಇವರು ದುರ್ಗಕ್ಕೆ ಹೋಗ್ತಿರೋದು ಬೊಂಬೈಗೆ ಮೈನ್ಸ್ ಲೋಡ್ ಮಾಡೋಣ ಅಂತೇಳಿ ಕೇಳಿದ್ವಿ. ನಾವು ಎಲ್ಲಿಗೆ ಹೋಗ್ತೀರ ಅಂತೇಳಿ, ದುರ್ಗಕ್ಕೆ ಮೈನ್ಸ್ ಲೋಡ್ ಮಾಡೋಕೆ ಹೋಗ್ತಾ ಇದೀವಿ ಅಣ್ಣ ಅಂದರು. ಸರಿ ಹೋಗೋಣ ಅಂತೇಳಿ ಕಳಿಸಿದ್ವಿ.
ಇವಾಗ ನಮ್ಮ ಸಬ್ಸ್ಕ್ರೈಬರ್ ಬಂದ್ರು, ಟೀ ಕುಡ್ಕೊಂಡು ಮಾತಾಡ್ಸ್ಕೊಂಬಂದ್ವಿ, ಭಾಳ ಖುಷಿ ಆಯ್ತು. ಅವರು ಭಾಳ ಖುಷಿ ಆದ್ರು. ಸ್ವಂತ ಗಾಡಿ ಅಂತ ಅವರೇ ಓನರ್ ಕಮ್ ಡ್ರೈವರು, ಹಿರಿಯೂರ್ನವ್ರು ಅಕ್ರಮಣ ಅಂತೇಳಿ. ಅಲ್ಲಿ ಬರ್ಬೇಕಾದ್ರೆ ಅವ್ರು ಯಾರಂತ ಹೊಡೆದ್ರು, ನಾನು ಅವಾಗ್ಲೇ ಹೇಳ್ದೆ ನಮ್ಮ ಸಬ್ಸ್ಕ್ರೈಬರ್ ಅಂತೇಳಿ. ಬಂದು ಟೀ ಕುಡ್ದು ಮಾತಾಡ್ಸ್ಕೊಂಡ್ ಬಂದ್ವಿ. ಅಣ್ಣ ಭಾಳ ಚೆನ್ನಾಗಿ ಮಾತಾಡ್ತಿದ್ರು. ಬೊಂಬೈಗೆ ಲೋಡ್ ಮಾಡಕ್ ಹೋಗ್ತಿದಾರೆ ದುರ್ಗದಿಂದ ಮೈನ್ಸು. ನಮಗೆ ಎಲ್ಲಿ ಹೋಗ್ತೀರ ಅಂತ ಕೇಳಿದ್ರು. ನಾವು ಮನೆಗೆ ಹೋಗಿ ನಾಳೆ ನೋಡೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಅಣ್ಣನ ಗಾಡಿನೂ ಮುಂದೆ ಹೋಗ್ತಿದೆ. ಒಂದು ಶಾರ್ಟ್ ವಿಡಿಯೋ ತಕೊಂಡೆ ಅಣ್ಣನ. ನಮಗೂ ಒಂಥರ ಖುಷಿ ಆಗುತ್ತೆ ಗುರು, ರೋಡಲ್ಲಿ ನಮಗೂ ಜನ ಕಾಣ್ತಾ ಕಂಡು ಹಿಡಿತಾರ ಅಂತೇಳಿ ಏನೋ ಒಂಥರ ಖುಷಿ. ಸಬ್ಸ್ಕ್ರೈಬರ್, ನಾವು ನಿಮ್ ಸಬ್ಸ್ಕ್ರೈಬರ್ ಅಂತ ಸಿಕ್ಕೇಟ್ಗೆ ಏನೋ ಒಂಥರ ಖುಷಿ ಆಗುತ್ತೆ. ಇದೇ ಪ್ರೀತಿ ಹಿಂಗೆ ಕೊಡ್ರಿ ಎಲ್ಲಾರು, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರಿಗೂ ಸಿಗ್ತೀನಿ. ಬಹಳ ಜನ ಕಮೆಂಟ್ ಹಾಕ್ತೀರಿ ನೀವು, ಅಣ್ಣ ಬಂದಾಗ ಫೋನ್ ಮಾಡಿಲ್ಲ, ಮೆಸೇಜಿಗೆ ರಿಪ್ಲೈ ಮಾಡಿಲ್ಲ ಅಂತೇಳಿ. ಬೇಜಾರಾಗ್ಬೇಡ್ರಿ, ಫ್ರೀ ಇದ್ದಾಗ ಮೆಸೇಜ್ ಮಾಡ್ತೀನಿ ಗಾಡಿ ನಿಲ್ಸಿದಾಗ. ಮತ್ತೆ ಊರುಗಳಿಗೆ ಬಂದಾಗ ಫೋನ್ ಮಾಡ್ತೀನಿ. ಸಿರಾದಲ್ಲಿ ಒಬ್ರು ಇದಾರೆ ನವೀನ್ ಗೌಡ್ರು ಅಂತೇಳಿ, ಅವರು ಪಾಪ ಬಹಳ ಸಲ ಮೆಸೇಜ್ ಹಾಕಿದ್ರು, ಅಣ್ಣ ಬಂದಾಗ ಹಂಗೆ ಹೋಗಿದೆಯಲ್ಲ ಅಂತೇಳಿ. ನವೀನ್ ಗೌಡ್ರೆ, ಮತ್ತೆ ಈ ಸಲ ಬಂದಾಗ ಪಕ್ಕ ಸಿಗ್ತೀನಿ ಸಿರಾದಲ್ಲಿ ಬಂದು. ಸಿರಾದಲ್ಲಿ ನಾನು ನೈಟ್ ಹೋಗ್ತಿದ್ದೆ, ಆ ಕಡೆಯಿಂದ ಬರ್ಬೇಕಾದ್ರೆ ನೈಟ್ ಬಂದಿದ್ದೆ, ಅದಕ್ಕೆ ಬೇಜಾರ ಫೋನ್ ಮಾಡಿಲ್ಲ. ಈ ಟ್ರಿಪ್ಪು ಬೆಂಗಳೂರಿಗೆ ಬಂದಾಗ ಪಕ್ಕ ಫೋನ್ ಮಾಡೇ ಹೋಗೋದು ನಿಮಗೆ. ಬರ್ಬೇಕಾದ್ರೆ ಇಲ್ಲ ಹೋಗ್ಬೇಕಾದ್ರೆ ಮಾತಾಡಿಸ್ಕೊಂಡು ಹೋಗೋದು, ಹಂಗೆ ಹೋಗಲ್ಲ. ನೆಕ್ಸ್ಟ್ ಟ್ರಿಪ್ಪು ಬೆಂಗಳೂರು ಸೈಡ್, ಬೆಂಗಳೂರಿಗೆ ಬಂದು ಬರ್ಬೇಕಾದ್ರೆ ನಿಮ್ಗೆ ಮಾತಾಡಿಸ್ಕೊಂಡೆ ಬರೋದು, ಬೇಜಾರಾಗ್ಬೇಡ್ರಿ. ನಮಗೂ ಒಂಥರ ಖುಷಿ ಆಗ್ತತೆ ನೀವೆಲ್ಲ ಕಮೆಂಟ್ ಹಾಕೋದಕ್ಕೆ, ಭೇಟಿ ಮಾಡೋದಕ್ಕೇನೆ. ನಿನ್ನೆ ಒಬ್ರು ಫೋನ್ ಮಾಡಿದ್ರು, ಕಾನವಸಳ್ಳಿ ಅಂತ ಅವರು ಕೂಡ್ಲಿಗೆಗಿದ್ದಾರೆ, ಅವರು ಬಂದು ಕೂಡ್ಲಿಗೆ ಫೋನ್ ಮಾಡ್ರಂದ್ರು. ಅವ್ರಿಗೂ
ಆಯ್ತಣ್ಣ ಬಂದ್ ಮಾಡ್ತೀವಿ ಅಂತ ಹೇಳಿದೀವಿ. ಅವ್ರನ್ನ ಒಂದ್ಸಲಿ ಮೀಟ್ ಮಾಡಮ್ಮ, ಎಲ್ಲಾರನ್ನು ಮೀಟ್ ಮಾಡಮ್ಮ, ಎಲ್ಲಾರನ್ನು ಸಿಗೋಣ. ನನಗೆ ಒಂದೇ ಒಂದ್ ಆಸೆ ಗುರು, ಒಂದೇ ಸಲಿ ಒಂದ್ 10 ಜನ ಸಬ್ಸ್ಕ್ರೈಬರ್ ಬರ್ಬೇಕು, ಅವ್ರ ಜೊತೆಗೆ ನಾನು ಫೋಟೋ ತೆಗಿಸ್ಕೋಬೇಕಂತ ಆಸೆ. ಆದ್ರೆ ಒಂದೇ ತಕ ಎಲ್ಲಿ ಸಿಕ್ಕಿಲ್ಲ. ಯಾಕಂದ್ರೆ ನಮ್ದು ಒಂದ್ ಸ್ವಲ್ಪ ತಪ್ಪಿದೆ. ನಾವು ಹೋಗೋ ದಾರಿಲಿ ರೂಟಲ್ಲಿ ಬಹಳ ಜನ ಸಬ್ಸ್ಕ್ರೈಬರ್ ಇರ್ತಾರೆ. ನಾವು ನೈಟ್ ಹೋಗೋದು ಆ ದಾರಿಲಿ. ನಾವೇನಂದ್ರೆ ನಮ್ಮ ಏರ್ ಟ್ರಕ್ ಅಜಯ್ ಅವರು ಹಾಕ್ತಾರಲ್ಲ, ಆ ತರ ಅಡ್ವಾನ್ಸ್ ಆಗಿ ಹಾಕಿದ್ರೆ ಗೊತ್ತಾಗುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೋರಿ. ನಾವು ಹಾಕ್ತಿಲ್ಲ, ಅದೇ ನಾವು ಮಾಡ್ತಿರೋ ತಪ್ಪು. ಬಟ್ ಯಾವ್ದೇ ರೂಟಲ್ಲಿ ಹೋದ್ರೂ ಆ ರೂಟಲ್ಲಿ ಈ ರೂಟಲ್ಲಿ ಹೋಗ್ತೀನಿ ಅಂತೇಳಿ ಒಂದು ಸ್ಟೋರಿ ಇಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಲೈವ್ ಬಂದು ಹೇಳೋದು, ಇಲ್ಲ ಒಂದು ಸಣ್ಣದು ಚಿಕ್ಕ ರೀಲ್ಸ್ ಮಾಡಿ ಹಾಕ್ತೀನಿ. ಬಟ್ ನನಗೆ ಅದೊಂದೇ ಒಂದು ಆಸೆ, ಒಂದು 10 ಜನ ಒಂದೇ ಸಲ ಸಬ್ಸ್ಕ್ರೈಬರ್ ಸಿಗ್ಬೇಕು, ಅವ್ರ ಜೊತೆಗೆ ಎಲ್ಲ ಫೋಟೋ ತೆಗಿಸ್ಕೋಬೇಕು ಅನ್ನೋದು ಆಸೆ ನನಗೆ. ಏನ್ ಮಾಡ್ತೀರಾ, ಇವತ್ತು ಸಿಕ್ಕಿಲ್ಲ, ಸಿಕ್ಕೇ ಸಿಗ್ತಾರೆ ಒಂದಲ್ಲ ಒಂದ್ ದಿವಸ, ಕಾಯೋಣ. ಎಲ್ಲಾರು ಇದೇ ತರ ಪ್ರೀತಿ ತೋರಿಸ್ರಿ, ಇದೇ ತರ ಸಪೋರ್ಟ್ ಮಾಡ್ತಾ ಇದ್ರಿ, ಸ್ವಲ್ಪ ಬೆಳೆಸ್ರಿ ನನಗೂ. ಯಾಕೋ ವ್ಯೂಸ್ ಬರ್ತಿಲ್ಲ, ಸಬ್ಸ್ಕ್ರೈಬರ್ ಆಗ್ತಿಲ್ಲ, ನಮ್ದು ವಾಯ್ಸ್ ಕ್ವಾಲಿಟಿ ಸರಿ ಇಲ್ಲ ಅಂತ ಮೆಸೇಜ್ ಹಾಕ್ತಿದ್ದೀರಾ, ವಾಯ್ಸ್ ಕ್ವಾಲಿಟಿ ಚೇಂಜ್ ಮಾಡ್ತೀನಿ. ಬಟ್ ಇಲ್ಲಿಂದ ಫುಲ್ ಕ್ವಾಲಿಟಿ ಕೊಡ್ತೀನಿ. ಮೈಕ್ ಇದ್ದಾವೆ, ಈ ಫೋನಿಗೆ ಮೈಕ್ ಕನೆಕ್ಟ್ ಆಗ್ತಿಲ್ಲ. ಅದನ್ನ ಇವಾಗ ದುರ್ಗಕ್ಕೆ ಹೋಗಿ ಮೊಬೈಲ್ ಅಂಗಡಿಯಾಗ ತೋರಿಸಿ ಕನೆಕ್ಟ್ ಮಾಡ್ಕೊಂಡು ಹೋಗೋದು. ದುರ್ಗಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.